ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದರೆ ಪ್ರೋಮೋನು ಕೂಡ ತುಂಬಾನೇ ಚೆನ್ನಾಗಿದೆ. ಬನ್ನಿ ಫಸ್ಟ್ ಪ್ರೋಮೋ ಜಲಕ್ ಹೇಗಿದೆ ಅಂತ ನೋಡೋಣ.
ಕಾವ್ಯನ ಸಪೋರ್ಟ್ ಮಾಡಿ.
ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ಕಾವ್ಯಗೆ ಇಷ್ಟಪಡ್ತೀನಿ.
ಫೈನಲಿಸ್ಟ್ ಆಗಲಿ ಅಂತ ನನ್ನ ಆಸೆ ಇದೆ.
ನಾವು ಮಾಡಿ ಸ್ಟ್ರಾಟಜಿ ಯಾವುದು.
ಕಾವ್ಯ ಅವರು ಕಾರ್ಡ್ಗಳನ್ನ ಕೈಯಲ್ಲಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಮಗೆ ಇಷ್ಟ ಬಂದಿರುವಾಗ ಆಟ ಆಡಿದ್ದಾರೆ. ನಿಮ್ಮನ್ನ ಮೂವ್ ಮಾಡಕ್ ಬಿಡಲ್ಲ ನಾವು.
ಎಸ್ ಸೊ ವೀಕ್ಷಕರೇ, ನೋಡಿದ್ರಲ್ಲ, ಇದಕ್ಕೆ ಕ್ಯಾಪ್ಷನ್ ಏನಪ್ಪ ಕೊಟ್ಟಿದ್ದಾರೆ ಅಂತಂದ್ರೆ, ಮನೆ ಮಂದಿ ಕಾವ್ಯ ಪರ ನಿಂತು ಯೂಸ್ ಆಗಿಲ್ವಾ? ನಿಜವಾಗ್ಲೂ ಕೂಡ ಇಲ್ಲಿ ಯೂಸ್ ಆಗಿದೆಯೋ ಇಲ್ವೋ ಅಂತಂದ್ಬಿಟ್ಟು ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಇವಾಗ ನಾವು ಏನೊಂದು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದು ಅನ್ಎಕ್ಸ್ಪೆಕ್ಟೆಡ್ ಅಂತ ಅನ್ಕೊಂತೀವಿ. ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ರಾಶಿಕಾ ಅವ್ರಿಗೆ ಕಾವ್ಯ ಅವ್ರಿಗೆ ವೋಟ್ ಮಾಡಿ ಇದ್ರಲ್ಲಿ ಯಾರು ಗೆದ್ದಿರ್ಬೋದು ಅಂತ ಕೇಳಿದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟೇಜಸ್ ಇಲ್ಲಿ ಎಲ್ಲರೂ ಕೂಡ ಕಾವ್ಯ ಅವ್ರಿಗೆ ವೋಟ್ ಮಾಡ್ತಾರೆ, ಅವರೇ ಗೆಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದೇ ಪ್ರಕಾರ ಮನೆ ಮಂದಿ ಎಲ್ಲರೂ ಕೂಡ ಇವಾಗ ಕಾವ್ಯ ಅವ್ರಿಗೆ ಗೆಲ್ಲಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಮಂಜು ಭಾಷಿಣಿ ಬಂದು ರಾಶಿಕಾ ಅವ್ರಿಗೆ ಗೆಲ್ಲಿ ಅಂತ ಹೇಳಿರ್ತಾರೆ. ಮತ್ತೆ ಧನುಷ್ ಅವ್ರು ಯಾರು ಹೇಳಿದಾರೆ ಗೊತ್ತಾಗ್ಲಿಲ್ಲ. ಆದ್ರೆ ಮಲ್ಲಮ್ಮ ಅವ್ರು ಇರ್ಬೋದು, ಗಿಲ್ಲಿ ನಟ ಅವ್ರು ಇರ್ಬೋದು, ಅವರು ಕೂಡ ಇಲ್ಲಿ ಕಾವ್ಯ ಅವ್ರು ಗೆಲ್ಲಿ ಅಂತಾನೆ ಹೇಳಿದ್ರು, ಅವರು ಫೈನಲಿಸ್ಟ್ ಆಗ್ಬೇಕು ಅಂತಾನೆ ಹೇಳಿದ್ರು. ಈಗ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಇಲ್ಲಿ ಟ್ವಿಸ್ಟ್ ಕೊಡ್ತಿದ್ದಾರೆ. ಇಲ್ಲಿ ಗೆಲುವಿನ ನಿಲುವು ಅನ್ನೋ ಟಾಸ್ಕ್ ಅಲ್ಲಿ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿ ಆಡಿದಾರಪ್ಪ ಅಂತಂದ್ರೆ ಧನುಷ್ ಗೌಡ ಅವರು. ಆಲ್ಮೋಸ್ಟ್ ಧನುಷ್ ಗೌಡ ಅವರು ಟಾಸ್ಕ್ ಅಂತ ಬಂದ್ರೆ ತುಂಬಾ ಚೆನ್ನಾಗಿ ಇಲ್ಲಿ ಆಡ್ತಾರೆ. ಅದರಿಂದನೇ ಇಲ್ಲಿ ಎಲ್ಲರೂ ಕೂಡ ಫೈನಲಿಸ್ಟ್ ಯಾರ್ಯಾರಾಗಿದ್ರು ಸ್ವಲ್ಪ ಅವರು ಕೂಡ ಡಿಸ್ಕಷನ್ ಮಾಡಿಬಿಟ್ಟು ಸ್ಪಂದನ ಅವರು ಮತ್ತೆ ಇಲ್ಲಿ ಕಾಕ್ರೋಜ್ ಅವರು ಫಸ್ಟ್ ಇಲ್ಲಿ ಹೇಳಿದ್ದು ಧನುಷ್ ಗೌಡ ಅವ್ರನ್ನ ಇಲ್ಲಿ ಫಸ್ಟ್ ನಾವು ಔಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಪ್ಲಾನ್ ಮಾಡಿದ್ರು. ಅವ್ರ ಪ್ಲಾನ್ ಕೂಡ ಇಲ್ಲಿ ಚೆನ್ನಾಗಿತ್ತು. ಏನಕ್ಕೆ ಅಂತಂದ್ರೆ ಅವ್ರು ಗೆಲ್ಬೇಕು ಅಂತಂದ್ರೆ ಇಲ್ಲಿ ಧನುಷ್ ಗೌಡ ಅವರು ಸೋಲ್ಲೇಬೇಕಿತ್ತು. ಇಲ್ಲಿ ಕಾಕ್ರೋಚ್ ಸುಧಿಯವರು ಕೂಡ ಅದನ್ನೇ ಹೇಳೋದು, ಏನು ಇಲ್ಲಿ ಫೈನಲ್ಸ್ ಬಂದಿದ ತಕ್ಷಣ ನಿಮಗಂತ ಬಿಟ್ಕೊಟ್ಬಿಡ್ತಾರಾ ಅಂತ ಅಂದ್ಬಿಟ್ಟು ಅಶ್ವಿನಿ ಗೌಡ ಅಂತ ಚರ್ಚೆ ಮಾಡ್ತಾರೆ. ಆ ನಂತರ ಎಲ್ಲರೂ ಕೂಡ ಇಲ್ಲಿ ಮಾತಾಡ್ಕೊಂಡು ಫಸ್ಟ್ ಇಲ್ಲಿ ಧನುಷ್ ಗೌಡ ಅವ್ರನ್ನ ಔಟ್ ಮಾಡ್ತಾರೆ. ಬಟ್ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕರು ಧನುಷ್ ಗೌಡ ಅವರಂತೂ. ಆ ನಂತರನೇ ಇಲ್ಲಿ ಇದ್ದಿದ್ದಾರಪ್ಪ ಅಂತಂದ್ರೆ ಅಭಿಷೇಕ್ ಅವರು, ಅವ್ರನ್ನೂ ಕೂಡ ಇಲ್ಲಿ ಅಭಿಷೇಕ್ ಅವ್ರನ್ನೂ ಕೂಡ ನೆಕ್ಸ್ಟ್ ಇಲ್ಲಿ ಸೆಕೆಂಡ್ ಔಟ್ ಆಗ್ತಾರೆ. ಈಗ ಥರ್ಡ್ ನೆನ್ನೆ ಗಿಲ್ಲಿ ಅವರು ಕೂಡ ಇಲ್ಲಿ ಔಟ್ ಆಗಿದ್ದಾರೆ. ಬಟ್ ಅದನ್ನ ನೆನ್ನೆ ತೋರಿಸಿಲ್ಲ, ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಯಾಕಂದ್ರೆ ಇವಾಗ ಲಾಸ್ಟ್ ಅಲ್ಲಿ ಫೈನಲಿಸ್ಟ್ ಆಗಿ ಇಲ್ಲಿ ಇಬ್ರು ಕೂಡ ಇಲ್ಲಿ ಬಂದಿದ್ದಾರೆ. ಈ ಒಂದು ಗೇಮ್ನ ಯಾರು ಗೆಲ್ತಾರೆ ಅವರು ಫೈನಲ್ಸ್ಗೆ ಸೆಲೆಕ್ಟ್ ಆಗ್ತಾರೆ ಕೊನೆ ಸ್ಪರ್ಧಿಯಾಗಿ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಆಲ್ರೆಡಿ ಇಲ್ಲಿ ಕಾವ್ಯ ಅವರು ರಾಶಿಕಾ ಅವರು ಇಬ್ರು ಕೂಡ ಫೈನಲ್ ಗೇಮ್ನ ಇಲ್ಲಿ ಆಡ್ತಿದ್ದಾರೆ. ಈ ಒಂದು ಗೇಮಲ್ಲಿ ಯಾರು ಗೆಲ್ತಾರೋ ಈಗ ಐದನೇ ಫೈನಲಿಸ್ಟ್ ಆಗಿ ಅವರು ಸೆಲೆಕ್ಟ್ ಆಗ್ತಾರೆ. ಸದ್ಯ ಈಗ ಕಾಕ್ರೋಚ್ ಸುಧಿ ಅವರು, ಅಶ್ವಿನಿ ಗೌಡ ಅವರು, ಮಾಳು ಅವರು, ಸ್ಪಂದನ ಅವರು ಟೋಟಲ್ ಆಗಿ ನಾಲ್ಕು ಜನ ಇದ್ದಾರೆ. ಇವಾಗ ಐದನೇದಾಗಿ ಇಲ್ಲಿ ಸೆಲೆಕ್ಟ್ ಆಗೋದು ಕಾವ್ಯ ಅವ್ರು ಆಗ್ತಾರಾ ಇಲ್ಲ ಅಂತಂದ್ರೆ ರಾಶಿಕಾ ಅವ್ರು ಆಗ್ತಾರಾ ಅಂತ ಇಲ್ಲಿ ನೋಡ್ಬೇಕಾಗಿದೆ. ಸದ್ಯ ಈ ಒಂದು ಗೇಮಿಂದ ಅರ್ಧಕ್ಕೆ ಇಲ್ಲಿ ಕಾವ್ಯ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಕೂಡ ಇಲ್ಲಿ ಅನ್ನಿಸ್ತದೆ. ಸದ್ಯ ಈಗ ಏನೊಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಕೇಳಿದ್ರೆ ಇಲ್ಲಿ ಕಾವ್ಯ ಅವ್ರು ಗೆಲ್ಬೇಕಾ ಅಂತ ಕೇಳಿದ್ರೆ ಮತ್ತೆ ಇಲ್ಲಿ ರಾಶಿಕಾ ಅವ್ರು ಗೆಲ್ಬೇಕಾ ಅಂತ ಕೇಳಿದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಸ್ವಲ್ಪ ಜನ ಇಲ್ಲಿ ಕಾವ್ಯ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ, ಮತ್ತೆ ಇನ್ನು ಸ್ವಲ್ಪ ಜನ ರಾಶಿಕಾ ಅವ್ರು ಕೂಡ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಆಲ್ಮೋಸ್ಟ್ ನಾವ್ ಇವಾಗ ಹೇಳ್ತಾರಲ್ಲ ಎಕ್ಸ್ಪೆಕ್ಟ್ the unexpected ಅಂತ ಅಂದ್ಬಿಟ್ಟು, ಇಲ್ಲಿ ಕಾವ್ಯ ಅವ್ರು ಗೆದ್ದಿರ್ತಾರೆ ಅಂತ ನಾವು ಅನ್ಕೊಂಡ್ರೆ ಮೇ ಬಿ ಅಲ್ಲಿ ರಾಶಿಕಾ ಅವ್ರು ಗೆದ್ದಿದ್ರು ಕೂಡ ಇಲ್ಲಿ ಗೆದ್ದಿರ್ಬೋದು. ಯಾಕಂತಂದ್ರೆ ಇಲ್ಲಿ ಧ್ರುವಂತ್ ಅವರು ಇಲ್ಲಿ ಹೇಳಿದ್ರು ಕಾವ್ಯ ಅವರು ನಿಮ್ಗೆ ಇಷ್ಟ ಬಂದಂಗೆ ನೀವು ಆಡ್ತಿದ್ದೀರಾ, ರೂಲ್ಸ್ ಇಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರು.
ಅದಕ್ಕೋಸ್ಕರನೇ ಇಲ್ಲಿ ಅವರು ಇಳಿದ್ಬಿಟ್ಟು ಕೂಡ ಇಲ್ಲಿ ಹೋದ್ರು. ಅವ್ರ ಹತ್ರ ಒಂದು ಏನು ಡಿಸ್ಕ್ ಕೊಟ್ಟಿದ್ರು ಎಲ್ಲೋ ಮತ್ತೆ ಗ್ರೀನ್ ಕಲರ್ದು, ಕಾವ್ಯ ಅವರು ಕೈಯಲ್ಲೇ ಹಿಡ್ಕೊಂಬಿಟ್ಟು ಇಲ್ಲಿ ಮುಂದೆ ಆ ಒಂದು ಕೋಲ್ ಏನು ಕೊಟ್ಟಿದ್ರು ಆ ಕೋಲ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರು. ಸದ್ಯ ಈಗ ಇಲ್ಲಿ ಕಾವ್ಯ ಅವರು ಗೇಮ್ನ ಅರ್ಧಕ್ಕೆ ಬಿಟ್ಟು ಹೋದ್ರು ಕೂಡ ಆ ಒಂದು ಗೇಮ್ ನಿಂತರೂ ಕೂಡ ಬೇರೆ ಗೇಮ್ ಕೊಡಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಗೇಮ್ನ ಕಂಟಿನ್ಯೂ ಮಾಡೇ ಮಾಡಿಸ್ತಾರೆ, ಯಾಕಂತಂದ್ರೆ ಫೈನಲಿಸ್ಟ್ ಆಗ್ಬೇಕಲ್ವಾ ಯಾರನ್ನ ಇಬ್ರಲ್ಲಿ ಒಬ್ರು. ಅದಕ್ಕೋಸ್ಕರ ಈಗ ಒಂದು ವೇಳೆ ಇಬ್ರಲ್ಲಿ ಯಾರನ್ನ ಒಬ್ರು ಆದ್ರೂ ಕೂಡ ಮೂರು ಜನ ಹುಡುಗಿರೇ ಇಲ್ಲಿ ಫೈನಲಿಸ್ಟ್ಗೆ ಬಂದಂಗೆ ಆಯಿತು. ಒಂದು ಅಶ್ವಿನಿ ಗೌಡ ಅವರು, ಸ್ಪಂದನ ಅವರು, ಮತ್ತೆ ರಾಶಿಕಾ ಇಲ್ಲ ಕಾವ್ಯ ಅವರು, ಮೂರು ಜನ ಇಲ್ಲಿ ಹುಡುಗಿರು, ಇಬ್ರು ಇಲ್ಲಿ ಹುಡುಗರು, ಬೇರೆ ಕಾಕ್ರೋಚ್ ಸುಧಿ ಅವರು ಮತ್ತೆ ಮಾಲು ಅವರು ಬಂದಂಗೆ ಆಗುತ್ತೆ. ಸೊ ವೀಕ್ಷಕರೇ, ಪ್ರೋಮೋ ಅಂತೂ ಸಖತ್ತಾಗಿದೆ. ಈಗ ಒಂದು ಹಲಗೆ ಮೇಲೆ ಏನು ನಡಿಬೇಕೋ ಇಬ್ರು ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಆಟ ಆಡ್ತಿದ್ದಾರೆ. ರಾಶಿಕಾ ಅವ್ರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಮತ್ತೆ ಕಾವ್ಯ ಅವರು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಪ್ರೋಮೋ ಅಂತೂ ತುಂಬಾನೇ ಇಲ್ಲಿ ಎಕ್ಸಲೆಂಟ್ ಆಗಿ ಕೂಡ ಇಲ್ಲಿ ಇದೆ. ನಿಮ್ಮ ಪ್ರಕಾರ ಈ ಒಂದು ಗೇಮ್ನಲ್ಲಿ ಯಾರು ಗೆದ್ದಿರ್ಬೋದು ಅಂತ ಹೇಳಿ, ನನ್ನ ಪ್ರಕಾರ ಇಲ್ಲಿ ಕಾವ್ಯ ಅವರು ಗೆದ್ದಿರಬಹುದು ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಯಾಕಂದ್ರೆ ಬಿಟ್ಟು ಹೋಗಿದ್ರು ಕೂಡ ಆನಂತರ ಇಲ್ಲಿ ಗೇಮ್ನ ಕಂಟಿನ್ಯೂ ಮಾಡೇ ಮಾಡಿಸ್ತಾರೆ ಇಲ್ಲಿ. ಯಾಕಂತಂದ್ರೆ ಗಿಲ್ಲಿ ಅವರಂತೂ ಆ ಥರ ಬಿಟ್ಟು ಹೋಗ್ಬೇಡ ಅಂತಂದ್ಬಿಟ್ಟು ಹೇಗೆ ಹೇಗಾದ್ರೂ ಮಾಡಿ ಸಮಾಧಾನ ಮಾಡಿಬಿಟ್ಟು ಕರ್ಕೊಂಬಂದು ಆಡ್ಸೇ ಆಡಿಸ್ತಾರೆ, ಗೇಮ್ನ ಕಂಟಿನ್ಯೂ ಮಾಡೇ ಮಾಡ್ತಾರೆ. ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಇಲ್ಲಿ ನೋಡೋದಾದ್ರೆ ಇಲ್ಲಿ ವಿಶೇಷ ಅಧಿಕಾರ ಏನ್ ಕೊಡ್ತಾರೋ ಸ್ಪಂದನ ಅವ್ರಿಗೆ, ಮಾಳು ಅವ್ರಿಗೆ, ಈ ಫಸ್ಟ್ ಡಾಗ್ ಸತೀಶ್ ಅವ್ರು ಕೂಡ ಇಲ್ಲಿ ಹೊರಗಡೆ ಬೀಳ್ತಾರೆ, ಮತ್ತೆ ಇಲ್ಲಿ ಧ್ರುವಂತ್ ಅವ್ರು ಕೂಡ ಇಲ್ಲಿ ಹೊರಗಡೆ ಬೀಳ್ತಾರೆ. ವಿಶೇಷ ಅಧಿಕಾರ ಮಾಳು ಮತ್ತೆ ಸ್ಪಂದನ ಅವ್ರು ಕೊಟ್ಟಿದ್ದು, ಅಂದ್ರೆ ಸ್ಪಂದನ ಅವ್ರು ಕೊಟ್ಟಿದ್ದು ಗೊತ್ತಿತ್ತು, ಮಾಳು ಅವ್ರಿಗೆ ಕೊಟ್ಟಿದ್ದು ಗೊತ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಫಸ್ಟು ಸ್ಪಂದನ ಅವರು ಧ್ರುವಂತ್ ಅವ್ರನ್ನ ಈಚೆ ಇಡ್ತಾರೆ, ನೆಕ್ಸ್ಟ್ ಮಾಳು ಅವ್ರು ಬಂದ್ಬಿಟ್ಟು ಸತೀಶ್ ಅವ್ರನ್ನ ಈಚೆ ಇಡ್ತಾರೆ. ಇನ್ನು ಹಗ್ಗದ ಬಲೆ ಟಾಸ್ಕ್ ಅಂತೂ ಎಕ್ಸಲೆಂಟ್ ಆಗಿ ಪರ್ಫಾರ್ಮೆನ್ಸ್ ನೀಡಿದ್ಯಾರಪ್ಪ ಅಂತಂದ್ರೆ ಇಲ್ಲಿ ಫಸ್ಟಿಗೆ ಇವ್ರು ಏನು ಮಾತಾಡ್ಕೊಂಡಿರ್ತಾರೋ ಅದು ನೀಟಾಗಿ ಮಾತಾಡ್ಕೊಂಡಿರಲ್ಲ. ಅಂದ್ರೆ ಎಲ್ಲರೂ ಕೂಡ ಟೀಮ್ ಆಗೋಣ ಅಂತ ಅಂದ್ಬಿಟ್ಟು ಕಾವ್ಯ ಅವ್ರು ಹೇಳ್ತಾರೆ, ಬಟ್ ಯಾರ್ಯಾರು ಯಾರ್ಯಾರಿಗೆ ಇಲ್ಲಿ ಬಾಲ್ನ ಇಡಬೇಕು ಅಂತಂದ್ಬಿಟ್ಟು ಡಿಸ್ಕಷನ್ ಮಾಡಿಲ್ಲ. ಟೀಮ್ ಆಗಿ ಆಡೋಣ ಅಂತ ಹೇಳಿದ್ರು. ಇಲ್ಲಿ ರಾಶಿಕಾ ಅವ್ರು ಕೂಡ ಅದೇ ಹೇಳ್ತಾರೆ, ಅಶ್ವಿನಿ ಎಸ್ ಎನ್ ಅವ್ರು ಕೂಡ ಅದೇ ಹೇಳ್ತಾರೆ. ಮಾತಾಡ್ಕೊಂಡ್ವಿ, ಟೀಮ್ ಆಗೋಣ ಅಂತ ಹೇಳಿದ್ವಿ, ಆದ್ರೆ ಯಾರ್ಯಾರು ಯಾರ್ಯಾರಿಗೆ ಬಾಲ್ ಇಡಬೇಕು ಅಂತ ಡಿಸ್ಕಷನ್ ಮಾಡ್ಲಿಲ್ಲ ಅವರು. ಟೀಮ್ ಆಡೋಣ ಅಂದ್ಬಿಟ್ಟು ಕಾವ್ಯ ಅವ್ರು ಹೇಳಿದ್ರು, ಬಟ್ ಇಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಯಾಕಂತಂದ್ರೆ ಅವರೆಲ್ಲರೂ ಕೂಡ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಧನುಷ್ ಗೌಡ ಅವ್ರೇನೋ ಬಂದ್ಬಿಟ್ಟು ಮಾತಾಡಿಸ್ತಾರೆ. ಆ ನಂತರ ಅವರು ಟೀಮ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಹೇಳಿ ಈ ಕಡೆ ತಿರುಗಿದ ತಕ್ಷಣ ಯಾರ್ಯಾರು ಯಾರ್ಯಾರು ಬಾಲ್ ಹಾಕ್ಬೇಕು ಅಂತ ಅಂದ್ಬಿಟ್ಟು ಮಿಕ್ಕಿರೋರು ಇಲ್ಲಿ ಡಿಸ್ಕಷನ್ ಮಾಡಿದ್ರು. ಮಂಜು ಭಾಷಿಣಿ ಅವ್ರು ಇರ್ಬೋದು, ಅಶ್ವಿನಿ ಎಸ್ ಎನ್ ಇರ್ಬೋದು, ರಾಶಿಕಾ ಅವ್ರು ಇರ್ಬೋದು, ಎಲ್ಲರೂ ಕೂಡ ಡಿಸ್ಕಷನ್ ಮಾಡಿದ್ರು. ಆದ್ರೆ ಯಾರ್ಯಾರಿಗೆ ಬಾಲ್ ಹಾಕ್ಬೇಕು ಅಂತ ಸರಿಯಾಗಿ ಅವರವರು ಡಿಸ್ಕಷನ್ ಮಾಡಿರಲಿಲ್ಲ. ಅದು ಮೊದಲನೇ ರೌಂಡಲ್ಲಿ ಹಗ್ಗದ ಬಲೆ ಏನೋ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಕೂಡ ಓಡೋಗಿ ತಗೊಂಬಂದ್ರು. ಬಟ್ ಇಲ್ಲಿ ಅವ್ರು ತಗೊಂಬಂದ ಮೇಲೆ ಯಾರ್ಯಾರಿಗೆ ಯಾರ್ಯಾರು ಬಾಲ್ ಹಾಕ್ಬೇಕು ಅಂತ ಸ್ವಲ್ಪ ಇಲ್ಲಿ ಡಿಸ್ಕಷನ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರೋದು, ನೀಟಾಗಿ ಪ್ಲಾನ್ ಮಾಡಬೇಕಿತ್ತು. ಇವಾಗ ಫಸ್ಟ್ ರೌಂಡ್ ಏನಿತ್ತು ಅದರಲ್ಲಿ ನೀಟಾಗಿ ಅವರು ಪ್ಲಾನ್ ಮಾಡಲಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಅಶ್ವಿನಿ ಎಸ್ ಎನ್ ಅವರು ಆಲ್ಮೋಸ್ಟ್ ಗೇಮಿಂದ ಹೊರಗಡೆ ಬೀಳ್ತಾರೆ. ಬಟ್ ಇಲ್ಲಿ ಕಾವ್ಯರು ಟೀಮ್ ಆಗೋಣ ಅಂತ ಹೇಳಿದಂತೂ ನಿಜ, ಇಲ್ಲಿ ಕೇಳಿಸ್ತು ಅವ್ರು ಹೇಳಿದ್ದು. ಆದರೆ ಬಾಲ್ನ ಇಲ್ಲಿ ಹಾಕ್ಬೇಕಾದ್ರೆ ಮಿಸ್ ಮಾಡಿದ್ದೆ ಇಲ್ಲಿ ರಾಶಿಕಾ ಅವರು ಮಿಸ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಮಂಜು ಭಾಷಿಣಿ ಅವರು ಬಾಲ್ನ ತಗೊಂಡೇ ಬರಲಿಲ್ಲ, ಆದ್ರೂ ಕೂಡ ಅವರು ಸಪೋರ್ಟ್ ಮಾಡಿಬಿಟ್ಟು ರಾಶಿಕಾ ಅವರು ಸಪೋರ್ಟ್ ಮಾಡಿದ್ರು. ಮಂಜು ಭಾಷಿಣಿ ಅವ್ರಿಗೆ ನಾನು ಬಾಲ್ನ ಹಾಕ್ತಿದ್ದೀನಿ, ಅವರು ಸೇವ್ ಆಗಬೇಕು, ಮುಂದಿನ ಟಾಸ್ಕ್ನ ಆಡಬೇಕು ಅಂತ ಅಂದ್ಬಿಟ್ಟು ರಾಶಿಕಾ ಹೇಳಿದ್ರು. ಇಲ್ಲಿ ರಾಶಿಕಾ ಅವರು ಒಂದು ವೇಳೆ ಅಶ್ವಿನಿ ಎಸ್ ಎನ್ ಅವ್ರಿಗೆ ಇಟ್ಟಿದ್ರೆ ಅವ್ರು ಇಲ್ಲಿ ಆರಾಮಾಗಿ ನೆಕ್ಸ್ಟ್ ನೆಕ್ಸ್ಟ್ ರೌಂಡ್ಗೆ ಸೆಲೆಕ್ಟ್ ಆಗಿರೋರು. ಏನಕ್ಕೆ ಅಂತಂದ್ರೆ ಅವ್ರು ಬಾಲೇ ತಂದಿರಲಿಲ್ಲ ಮಂಜು ಭಾಷಿಣಿ ಅವರು. ಕಾವ್ಯ ಅವರಂತೂ ಆಲ್ರೆಡಿ ಇಟ್ಟಿದ್ದಾಯ್ತು ಚಂದ್ರಪ್ರಭಾ ಅವ್ರಿಗೆ, ಇಲ್ಲಿ ಮಿಕ್ಕಿತ್ತಲ್ವಾ. ಒಂದು ವೇಳೆ ಇಲ್ಲಿ ರಾಶಿಕಾ ಅವ್ರು ಏನಾದರೂ ಇಲ್ಲಿ ಅಶ್ವಿನಿ ಅವ್ರಿಗೆ ಇಟ್ಟಿದ್ರೆ ಮಂಜು ಭಾಷಿಣಿ ಅವ್ರು ಹೇಗಿದ್ರು ಬಾಲ್ ತಂದಿರಲಿಲ್ಲ, ಅವ್ರು ಈಚೆ ಉಳಿತಿದ್ರು. ಬಟ್ ಇಲ್ಲಿ ಅಶ್ವಿನಿ ಎಸ್ ಎನ್ ಅವರು ಕಾವ್ಯ ಅವ್ರ ಮೇಲೆ ಬೇಜಾರು ಮಾಡ್ಕೊಂಡ್ರು. ನಿಜವಾಗ್ಲೂ ಕೂಡ ಬೇಜಾರು ಮಾಡ್ಕೊಳ್ಳೋ ನೆಸೆಸಿಟಿ ಇರಲಿಲ್ಲ, ಆಲ್ಮೋಸ್ಟ್ ಬಾಲ್ ತಂದಿರಲಿಲ್ಲ ಮಂಜು ಭಾಷಿಣಿ ಅವರು. ಇಲ್ಲಿ ರಾಶಿಕಾ ಅವ್ರು ಕೂಡ ಬಾಲ್ ಇಡಬಾರ್ದಿತ್ತು, ಬಟ್ ಅವರಿಬ್ಬರು ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿರೋ ಕಾರಣ ಇಲ್ಲಿ ರಾಶಿಕಾ ಅವ್ರು ಬಂದ್ಬಿಟ್ಟು ಮಂಜು ಭಾಷಿಣಿ ಅವರಿಗೆ ಬಾಲ್ ಕೂಡ ಇಲ್ಲಿ ಇಟ್ಟರು. ಆದರೆ ಅದು ಸೆಕೆಂಡ್ ರೌಂಡ್ಗೆ ಇಲ್ಲಿ ಯೂಸೇ ಆಗಲಿಲ್ಲ. ಯಾಕಂತಂದ್ರೆ ಫಸ್ಟ್ ರೌಂಡ್ರಲ್ಲಿ ಇಲ್ಲಿ ಅಶ್ವಿನಿ ಎಸ್ ಎನ್ ಅವರು ಹೊಳಗ್ ಹೊರಗಡೆ ಉಳಿತಾರೆ, ಯಾಕಂದ್ರೆ ಯಾರು ಕೂಡ ಬಾಲ್ ಇಡಲ್ವಲ್ಲ. ಅದಕ್ಕೋಸ್ಕರ ಸೆಕೆಂಡ್ ರೌಂಡಲ್ಲಿ ಎಕ್ಸಲೆಂಟ್ ಆಗಿ ಆಡಿದ್ದು ಅಂತಂದ್ರೆ ಇಲ್ಲಿ rakshita ಅವರು. ಎಲ್ರಿಗಿಂತ ಇಲ್ಲಿ ಅವರು ಚಿಕ್ಕವರು, ಆದ್ರೂ ಕೂಡ ಅವರು ತುಂಬಾ ಚೆನ್ನಾಗಿ ಫಸ್ಟ್ ಇಲ್ಲಿ ಬಳೆ ಒಳಗಡೆ ಹೋಗ್ತಾರಲ್ಲ, ಹೋಗಿದ ತಕ್ಷಣ ಬಾಲ್ನ ಫಸ್ಟ್ ಪಿಕಪ್ ಮಾಡ್ತಾರೆ. ಬಟ್ ಅದೇ ಹೊರಗಡೆ ಬರ್ಬೇಕಾದ್ರೆ ಫಸ್ಟ್ ಇಲ್ಲಿ ಅವ್ರು ಬರೋಕ್ಕಾಗಲ್ಲ, ಬಟ್ ಸೆಕೆಂಡ್ ಪ್ಲೇಸಲ್ಲಿ ಬಂದು ನಿಂತ್ಕೊಂತಾರೆ. ತುಂಬಾ ಚೆನ್ನಾಗಿ ಇಲ್ಲಿ ಬಾಲ್ನ ಅವರು ಪಿಕಪ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಕೂಡ ಗೇಮ್ ಅಲ್ಲಿ ಆಡ್ತಾರೆ. ಸೆಕೆಂಡ್ ರೌಂಡ್ ಅಲ್ಲಿ ಇಲ್ಲಿ ಔಟ್ ಆಗಿದಾರಪ್ಪ ಅಂತಂದ್ರೆ ಮಲ್ಲಮ್ಮ ಅವರು ಮತ್ತೆ ಮಂಜು ಭಾಷಿಣಿ ಅವರು ಇಬ್ರು ಕೂಡ ಇಲ್ಲಿ ಔಟ್ ಆಗ್ತಾರೆ. ಮೊದಲನೇ ರೌಂಡ್ ಅಲ್ಲೂ ಕೂಡ ಇಲ್ಲಿ ಮಲ್ಲಮ್ಮ ಅವರು ಕೊನೆ ಪ್ಲೇಸ್ ಅಲ್ಲಿ ಬಂದ್ರು, ಸೆಕೆಂಡ್ ರೌಂಡ್ ಬಂದಾಗೂ ಕೂಡ ಇಲ್ಲಿ ಲಾಸ್ಟ್ ಪ್ಲೇಸ್ ಅಲ್ಲೇ ಬಂದ್ರು. ಬಟ್ ಆದ್ರೆ ಮಂಜು ಭಾಷಿಣಿ ಅವರು ಎರಡು ರೌಂಡ್ ಅಲ್ಲೂ ಕೂಡ ಇಲ್ಲಿ ಫೇಲ್ಯೂರ್ ಆದ್ರು. ಎರಡು ರೌಂಡ್ ಅಲ್ಲೂ ಫೇಲ್ಯೂರ್ ಆದ್ರು ಕೂಡ ಮೊದಲನೇದಲ್ಲಿ ಇಲ್ಲಿ ರಾಶಿಕಾ ಅವರು ಇಟ್ಟಿದ್ದಕ್ಕೆ ಇಲ್ಲಿ ಅವರು ಅವರು ಪ್ಲಸ್ ಪಾಯಿಂಟ್ ಆಗ್ಬಿಟ್ಟು ಅವರು ಆಟದಲ್ಲಿ ಮುಂದುವರೆದಿದ್ರು. ಬಟ್ ಎರಡನೇ ರೌಂಡಲ್ಲಿ ಯಾರು ಕೂಡ ಆಡೋಕ್ಕಾಗಲಿಲ್ಲ. ಮಲ್ಲಮ್ಮ ಅವ್ರಿಗೆ ಮತ್ತೆ ಮಂಜು ಭಾಷಿಣಿಯವರಿಗೆ ಯಾರು ಕೂಡ ಇಲ್ಲಿ ಬಾಲ್ ಹಾಕಲಿಲ್ಲ. ಅದಕ್ಕೋಸ್ಕರನೇ ಸೆಕೆಂಡ್ ರೌಂಡಲ್ಲಿ ಅವರಿಬ್ಬರು ಕೂಡ ಹೊರಗಡೆ ಬರಬೇಕಾಯ್ತು. ಇನ್ನು ಮೂರನೇ ರೌಂಡ್ ಅಂತೂ ಸಿಕ್ಕಾಪಟ್ಟೆ ಇಲ್ಲಿ ಚೆನ್ನಾಗಿ ಆಡಿದ್ರು. ಎರಡನೇ ರೌಂಡಲ್ಲಿ ಏನಪ್ಪ ಒಂದು ಪ್ಲಸ್ ಪಾಯಿಂಟ್ ಆಯಿತು ಸ್ಪರ್ಧಿಗಳಿಗೆ ಅಂತಂದ್ರೆ, ನೀನೇನಾದ್ರೂ ನನಗೆ ಇಟ್ಟರೆ ನಾನು ನಿನಗೆ ಇಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಇಲ್ಲಿ ಆಲ್ಮೋಸ್ಟು ಜಾನ್ವಿ ಅವ್ರು ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಇಟ್ರು. ಗಿಲ್ಲಿಯವ್ರು ಫಸ್ಟ್ ಗಿಲ್ಲಿ ಅವ್ರು ಹೋಗ್ಬಿಟ್ಟು ಜಾನ್ವಿ ಅವ್ರಿಗೆ ಬಾಲ್ ಇಟ್ರು. ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನೈತೆ ಇದು ಚೆನ್ನಾಗಿ ಇಲ್ಲಿ ಮಾಡ್ಕೊಂಡಿದ್ರು. ಫಸ್ಟ್ಗೆ ಫಸ್ಟ್ ರೌಂಡಲ್ಲಿ ಯಾರು ಕೂಡ ಅಷ್ಟೊಂದು ಮಾತಾಡ್ಕೊಂಡಿರಲಿಲ್ಲ. ಸೆಕೆಂಡ್ ರೌಂಡಲ್ಲಿ ಸ್ವಲ್ಪ ಟೈಮ್ ಸಿಕ್ಕಿತ್ತಲ್ವಾ, ಅದಕ್ಕೋಸ್ಕರನೇ ನೀಟಾಗಿ ಕುತ್ಕೊಂಡು ಡಿಸ್ಕಷನ್ ಮಾಡಿದ್ರು. ನಾನೇನಾದ್ರೂ ನಿನಗಿಟ್ರೆ ನೀನಾದ್ರೂ ಬಾಲ್ ತೊಗೊಂಡ್ಬಿಟ್ಟು ನನ್ನ ಫೋಟೋ ಮುಂದೆ ಇಡು ಅಂತಂದ್ಬಿಟ್ಟು ಹೇಳಿದ್ರು. ಆ ಒಂದು ಕಾರಣಕ್ಕೆ ಇಲ್ಲಿ ಎರಡನೇ ಗೇಮಲ್ಲಿ ಕರೆಕ್ಟಾಗಿ ಯಾರ್ಯಾರು ಬಾಲ್ ಸಿಕ್ಕಿತ್ತು ಅವ್ರವ್ರು ಕರೆಕ್ಟಾಗಿ ಕೂಡ ಇಲ್ಲಿ ಇಟ್ಟರು. ಅದಕ್ಕೋಸ್ಕರ ಎರಡನೇ ರೌಂಡ್ ತುಂಬ ಚೆನ್ನಾಗಿತ್ತು. ಅದಕ್ಕಿಂತ ಚೆನ್ನಾಗಿದೆ ಅಂದರೆ ಮೂರನೇ ರೌಂಡು. ಆಲ್ಮೋಸ್ಟ್ ಮೂರನೇ ರೌಂಡಲ್ಲಿ ಸಿಕ್ಕಾಪಟ್ಟೆ ಪೈಪೋಟಿ ಇತ್ತು. ಎಂಟು ಜನ ಇದ್ರು, ಐದು ಬಾಲ್ಗಳಿತ್ತು, ಇಲ್ಲಿ ಕಿತ್ತಾಡಬೇಕಿತ್ತು. ತುಂಬಾ ಚೆನ್ನಾಗಿ ಲಾಸ್ಟಲ್ಲಿ ಇಲ್ಲಿ ಸಿಕ್ಕಿದ್ದು ಅಂತಂತ ಅಂದ್ರೆ ಜಾನ್ವಿಯವರು, rakshita ಅವರು, ಚಂದ್ರಪ್ರಭಾ ಅವರು, ಗಿಲ್ಲಿ ಅವರಂತೂ ನಾಲ್ಕು ಜನ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ಪೈಪೋಟಿಗೆ ಬಿದ್ರು ಆ ಒಂದು ಬಾಲ್ನ ಇಲ್ಲಿ ಕಿತ್ಕೊಳ್ಳೋಕೆ. ಬಟ್ ಜಾನ್ವಿಯವರಂತೂ ಸಿಕ್ಕಾಪಟ್ಟೆ ಕಿತ್ತಾಡಿದ್ರು. ಅಂದ್ರೆ ಅಲ್ಲಿ ಯಾಕಂದ್ರೆ ಬಾಲ್ ತಗೊಳ್ಳೇಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿ ಪೈಪೋಟಿ ಕೊಟ್ರು. rakshita ಅವ್ರು ಕೂಡ ಏನೂ ಕಮ್ಮಿ ಇರಲಿಲ್ಲ, ಅವರು ಕೂಡ ತುಂಬಾ ಚೆನ್ನಾಗಿ ಇಲ್ಲಿ ಪೈಪೋಟಿ ಕೊಟ್ರು. ಚಂದ್ರಪ್ರಭಾ ಅವ್ರ ಹತ್ರ ಇಲ್ಲಿ ಗಿಲ್ಲಿಯವರು ಕೇಳ್ಕೊಂತಾರೆ, ಬಿಟ್ಬಿಡಿ ಅಂತಂದ್ಬಿಟ್ಟು. ಚಂದ್ರಪ್ರಭಾ ಅವರು ಬಿಟ್ ಆದ್ಮೇಲೆ ಗಿಲ್ಲಿಯವರು ಈಸಿಯಾಗಿ ಆ ಒಂದು ಬಾಲ್ನ ಇಲ್ಲಿ ಪಿಕ್ ಮಾಡ್ಕೊಂಡ್ಬಿಟ್ಟು ತಗೊಂಡೋಗ್ತಾರೆ. ಬಟ್ ರಕ್ಷಿತ್ ಅವ್ರು ತುಂಬಾ ಚೆನ್ನಾಗಿ ಫೈಟ್ ಕೊಟ್ಟರು ಲಾಸ್ಟ್ ಆ ಒಂದು ಬಾಲ್ಗೋಸ್ಕರ ನಾಲ್ಕು ಜನಗಳು ಕೂಡ ಇಲ್ಲಿ ಗುದ್ದಾಡ್ತಾರೆ. ಕೊನೆಯದಾಗಿ ಸಿಗೋದು ಗಿಲ್ಲಿ ಅವ್ರಿಗೆ. ಈ ಗೇಮ್ ಎಲ್ಲ ಆದ್ಮೇಲೆ ಇಲ್ಲಿ ಕಾವ್ಯ ಅವ್ರು ಬಂದ್ಬಿಟ್ಟು ಹೇಳ್ತಾರೆ, ಆ ಕೊನೆ ಬಾಲು ಇತ್ತಲ್ವಾ, ನಿಜವಾಗ್ಲೂ ಕೂಡ ನೀನ್ ನಂಬ್ತೀಯೋ ನಂಬಲೋ ನನಗೆ ಗೊತ್ತಿಲ್ಲ, ನೀನ್ ನಿನ್ನ ಹತ್ರ ಆ ಬಾಲ್ ಸಿಗ್ಲಿ, ನೀನ್ ಗೆಲ್ಬೇಕು ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಬೇಡ್ಕೊಂಡೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಗಿಲ್ಲಿ ಅವರಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತಾರೆ. ಏನಕ್ಕೆ ಅಂತಂದ್ರೆ ಕಾವ್ಯ ಅವ್ರಿಗೆ ಮಾತು ಹೇಳಿದ್ರಲ್ಲ ಅಂತಂದ್ಬಿಟ್ಟು ಆಲ್ಮೋಸ್ಟ್ ಅವರಿಬ್ರು ಜೋಡಿ ಆದಾಗೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ಬಟ್ ಈ ಒಂದು ಬಾಲ್ ಏನಿತ್ತು ಆ ಬಾಲು ನಿನಗೆ ಸಿಗ್ಲಿ ಅಂತ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಬೇಡ್ಕೊಂಡೆ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರ ಹತ್ರ ಕಾವ್ಯ ಅವರು ಹೇಳ್ತಾರೆ. ಇದಾದ್ಮೇಲೆ ಇಲ್ಲಿ ಕೊಡೋದೇ ನಿಲುವಿನ ಗೆಲುವು ಸೆಕೆಂಡ್ ಟಾಸ್ಕ್. ನಾನು ಅವಾಗಲೇ ಹೇಳಿದ್ರೆ ತುಂಬಾ ಚೆನ್ನಾಗಿ ಇಲ್ಲಿ ಆಡಿದ್ರು. ಬಟ್ ಇಲ್ಲಿ ಅದರಲ್ಲೂ ಕೂಡ ಟ್ವಿಸ್ಟ್ ಇಟ್ಟಿದ್ರು ಬಿಗ್ ಬಾಸ್ ಅವರು. ಇಲ್ಲಿ two point five K G ಮತ್ತು ಇಲ್ಲಿ ten K G five K G ಈ ರೀತಿಯಾಗಿ ವೆಯ್ಟ್ಗಳಿತ್ತು. ಮೊದಲನೇ ರೌಂಡಲ್ಲೇ ಇಲ್ಲಿ ಧನುಷ್ ಗೌಡ ಅವರು ಔಟ್ ಆಗ್ತಾರೆ. ಎಲ್ಲರೂ ಕೂಡ ಟಾರ್ಗೆಟ್ ಮಾಡೋಕ್ಕೆ ಇಲ್ಲಿ ಧನುಷ್ ಗೌಡ ಅವರು ಔಟ್ ಆಗ್ತಾರೆ. ಆನಂತರ ಅಭಿಷೇಕ್ ಅವರು ಔಟ್ ಆಗ್ತಾರೆ. ಆಮೇಲೆ ಗಿಲ್ಲಿ ಅವರು, ಲಾಸ್ಟಲ್ಲಿ ಉಳ್ಕೊಂಡಿದ್ದು ಕಾವ್ಯ ಅವರು, ರಾಶಿಕ್ ಅವರು. ಸದ್ಯ ಇವಾಗ ಅವರು ಇವಾಗ ಬಿಟ್ಟಿದ್ದಾರೆ ಪ್ರೋಮೋದಲ್ಲಿ ಗೊತ್ತಾಗ್ತದೆ. ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಇಬ್ರು ಕೂಡ. ಇಬ್ಬರಲ್ಲಿ ಯಾರು ಹೋಗಿದ್ದಾರೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತಲ್ಲ. ಕೊನೆಯದಾಗಿ ಐದು ಜನ ಇಲ್ಲಿ ಫೈನಲಿಸ್ಟ್ಗೆ ಬರ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ನಾಲ್ಕು ಜನ ಫೈನಲಿಸ್ಟ್ ಆಗಿದ್ದಾರೆ. ಈಗ ಇಬ್ಬರಲ್ಲಿ ಯಾರು ಒಬ್ರು ಫೈನಲಿಸ್ಟ್ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಇಲ್ಲಿ ಬಿಗ್ ಬಾಸ್ ಅಂತೂ ತುಂಬಾನೇ ಚೆನ್ನಾಗಿ ಟ್ವಿಸ್ಟ್ ಅಂತೂ ಕೊಡ್ತಾ ಇದ್ದಾರೆ. ನಾಲ್ಕೇ ಜನ ಫೈನಲಿಸ್ಟ್ ಅಂತ ಅನ್ಕೊಂಡಿದ್ವಿ. ಸದ್ಯ ಈಗ ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲರೂ ಕೂಡ ಹದಿಮೂರು ಜನ ಏನಿದ್ರು ಅದರಲ್ಲಿ ಒಬ್ಬರಿಗೆ ಇಲ್ಲಿ ಚಾನ್ಸ್ ಸಿಕ್ಕಿದೆ. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಇಲ್ಲಿ ಸ್ವಲ್ಪ ಅವರು ಕೂಡ ಸ್ಟ್ರಾಂಗ್ ಆಗಿ ಆಡ್ತಿದ್ದಾರೆ. ಇವಾಗ ಏನಾದ್ರು ಗೆದ್ರೆ ಮೂರು ಜನ ಇಲ್ಲಿ ಹೆಣ್ಮಕ್ಳು ಬಂದಂಗೆ ಆಗುತ್ತೆ ಫೈನಲಿಸ್ಟ್ಗೆ. ಇಬ್ರು ಮಾತ್ರನೇ ಗಂಡ್ಮಕ್ಳು ಬಂದಂಗೆ ಆಗುತ್ತೆ. ಅದರಲ್ಲೂ ಕೂಡ ಅಶ್ವಿನಿ ಅವರು ತುಂಬಾ ಚೆನ್ನಾಗಿ ಆಡಿದ್ರು, ಮತ್ತೆ ಸ್ಪಂದನ ಅವರು ಕೂಡ ತುಂಬಾ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ದಾರೆ. ಕೆಲವೊಬ್ರು ಇಲ್ಲಪ್ಪ ಅವ್ರು ಬಂದಿದ್ದು ಇಷ್ಟ ಆಗ್ಲಿಲ್ಲ ಫೈನಲಿಸ್ಟ್ಗೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರು ಅದೇ ಹೇಳಲ್ವಾ, ಇವಾಗ ಯೋಗ ಯೋಗ್ಯತೆ ಅಂತ ಜಾನ್ವಿ ಅವ್ರು ಮಾತಾಡಿದ್ರಲ್ಲ ಆ ಥರ ಆಗ್ಬಿಡುತ್ತೆ. ಫೈನಲಿಸ್ಟ್ ಬಂದಿದ್ದಾರಾ, ಅವ್ರು ಆಟ ಆಡಿ ಬಂದಿದ್ದಾರೋ ಹೇಗೆ ಬಂದಿದ್ದಾರೋ, ಒಟ್ಟಿನಲ್ಲಿ ಫೈನಲಿಸ್ಟ್ ಆಗಿ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಇವಾಗ ನಾಲ್ಕು ಜನ ಕಾಣಿಸ್ಕೊಂತಿದ್ದಾರೆ. ಐದನೇದಾಗಿ ಯಾರು ಬರ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಈ ಒಂದು ಪ್ರೋಮೋ ನೋಡಿ ನಿಮಗೆ ಅನಿಸ್ತು, ಮತ್ತೆ ನಿನ್ನೆ ಎಪಿಸೋಡಲ್ಲಿ ಇಲ್ಲಿ ಯಾರು ಆಡಿದ ಆಟ ನಿಮಗೆ ತುಂಬಾನೇ ಇಷ್ಟ ಆಯ್ತು? ಇಲ್ಲಿ ಎರಡು ಟಾಸ್ಕ್ ಕೊಟ್ಟಿದ್ರು. ಮೊದಲನೇ ಟಾಸ್ಕಲ್ಲಿ ಮಾತ್ರ ರಕ್ಷಿತ್ ಅವರು ಕಾಣಿಸ್ಕೊಳಕಾಯ್ತು. ಅವರು ಕೂಡ ಇಲ್ಲಿ ಈ ಒಂದು ಫೈನಲಿಸ್ಟ್ ಆಗಿ ಬಂದಿದ್ರೆ ತುಂಬಾನೇ ಚೆನ್ನಾಗಿ ಇರ್ತೈತೆ. ಏನಕ್ಕೆ ಅಂತಂದ್ರೆ ಅವರು ಕೂಡ ಡಿಸರ್ವ್ ಅಂತಾನೆ ಹೇಳ್ಬೋದು. ಬಾಲ್ನ ತುಂಬಾ ಚೆನ್ನಾಗಿ ಇಲ್ಲಿ ಪಿಕ್ ಮಾಡೋಕ್ಕೆ ಕಷ್ಟಪಟ್ಟರು. ಅದೇ ಬಾಲ್ ಕಿತ್ತಾಡಿದ್ರಲ್ಲ, ಬಾಲ್ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿ ಅವರು ಕೂಡ ಪೈಪೋಟಿ ಕೊಡ್ತಾ ಇದ್ರು ಅಂತ ಅಂದ್ಬಿಟ್ಟು ಅನಿಸ್ತು. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಅನಿಸುತ್ತೆ? ಮತ್ತೆ ಇವಾಗ ಐದನೇ ಫೈನಲಿಸ್ಟ್ ಆಗಿ ಇಲ್ಲಿ ರಾಶಿಕ್ ಅವ್ರ ಎಂಟ್ರಿ ಕೊಡ್ಬೇಕಾ, ಇಲ್ಲ ಅಂತಂದ್ರೆ ಕಾವ್ಯ ಅವ್ರ ಎಂಟ್ರಿ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.